ಸ್ವಚ್ಛ ಭಾರತ್ ಮಿಷನ್ ಸಂಸ್ಥೆಯು ಸಮರ್ಪಕ ತ್ಯಾಜ್ಯ ವಿಲೇವಾರಿಗೆ ಒತ್ತು ನೀಡಿದೆ. ಅದರಂತೆ ಜೂನ್ ತಿಂಗಳಿನಿಂದ ಪುರಸಭಾ ನೌಕರರ ಜೊತೆಗೆ ವಿರಾಜಪೇಟೆ ನಗರದ ಎಲ್ಲ ಮನೆ ಮನೆಗೆ ತೆರಳಿ ಕಸ ವಿಂಗಡಣೆ ಮಾಡುವ ಬಗ್ಗೆ ಮಾಹಿತಿ ನೀಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುವುದು ಎಂದು ಮೈಸೂರಿನ ಹಸಿರು ದಳ ಘನತ್ಯಾಜ್ಯ ನಿರ್ವಹಣೆ ನಿರ್ದೇಶಕ ಅನಿಲ್ ಕುಮಾರ್ ತಿಳಿಸಿದರು.
ಪ್ರತಿ ಮನೆಗಳಲ್ಲೂ ನಾವು ಹೋಗ್ಬಿಟ್ಟು ಪೌರ ಕಾರ್ಮಿಕರ ಜೊತೆ ಏನು ವೇಸ್ಟ್ ಕಲೆಕ್ಷನ್ ಮಾಡ್ತಾರೆ ಅವ್ರ ಜೊತೆ ಹೋಗ್ಬಿಟ್ಟು ಪ್ರತಿ ಮನೆಗಳಿಗೆ ಯಾವ ಥರ ಕಸನ ಸಪ್ರೇಟ್ ಮಾಡಿ ಕೊಡಬೇಕು ಅನ್ನೋಂಥದ್ದು ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮನ ನಾವು ಜೂನ್ ತಿಂಗಳ ಮೊದಲನೇ ವಾರದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನಾಗ್ತದೆ, ವೆಹಿಕಲ್ ಜೊತೆ ಹೋಗುವಂಥದ್ದು, ಮನೆಯವ್ರಿಗೆ ಹೇಳಿಕೊಡುವಂಥದ್ದು, ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸುವಂಥದ್ದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಅವ್ರ ವೇಸ್ಟ್ ಏನು ಆ ಥರ ಮಿಕ್ಸಲ್ಲಿ ತೊಗೊಂಬಂದಿರ್ತಾರೆ ಅದನ್ನು ನಾವು ಸಪ್ರೇಟ್ ಬಿನ್ನಲ್ಲಿ ಹಾಕಿ ತೋರಿಸ್ತೀವಿ, ವೆಟ್ ಯಾವುದು, ಡ್ರೈ ಯಾವುದು, ಯಾವ ಥರ ಕೊಡಬೇಕು ಅಂತ. ಒಂದು ಸತಿ ಅದು ಕಲೆಕ್ಷನ್ ಆದಮೇಲೆ ಪ್ಲಾಂಟಲ್ಲಿ ತೊಗೊಂಡೋಗಿ ಯಾವ ಥರ ಪ್ರಾಸೆಸ್ ಮಾಡಬೇಕು, ಡ್ರೈ ವೇಸ್ಟ್ ಸಪ್ರೇಟ್ ಕೆಟಗರೀಸ್ನಲ್ಲಿ ಮಾಡಿ ರೀಸೈಕ್ಲಿಂಗ್ ವೆಂಡರ್ಸ್ಗೆ ಕಳಿಸೋವಂಥದ್ದು, ನಾನ್ ರೀಸೈಕಲಬಲ್ ವೇಸ್ಟನ್ನ ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸೋವಂಥದ್ದು, ಮತ್ತು ಏನು ವೆಟ್ ವೇಸ್ಟ್ ಇರುತ್ತೆ ಅದನ್ನು ಕಾಂಪೋಸ್ಟು ಮಾಡಲಿಕ್ಕೆ ತರಬೇತಿ ಕೊಟ್ಟು ಅವ್ರ ಜೊತೆಗೆ ನಿಂತ್ಕೊಂಡು 6 ತಿಂಗಳವರೆಗೆ ನಾವು ಏನು ಕೆಲಸ ಮಾಡಬೇಕು ಇವ್ರ ಜೊತೆಗೆ ಅಂತ ಅಂದ್ಕೊಂಡಿದ್ವಿ, ಆ ಕೆಲಸ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ.
ಪುರಸಭೆ ಅಧ್ಯಕ್ಷೆ ಎಂಕೆ ದೇಚಮ್ಮ ಮಾತನಾಡಿ, ವಿರಾಜಪೇಟೆ ನಗರವನ್ನು ಮಾದರಿ ನಗರವನ್ನಾಗಿ ಮಾಡಲು ಮತ್ತು ಕಸಮುಕ್ತಗೊಳಿಸುವ ಉದ್ದೇಶದಿಂದ ಶಾಸಕ ಪೊನ್ನಣ್ಣ ಅವರು 2 ಕೋಟಿ 56 ಲಕ್ಷ ರೂಪಾಯಿ ವೆಚ್ಚದ ನೂತನ ಕಸ ವಿಲೇವಾರಿ ಘಟಕವನ್ನು ಒದಗಿಸಿದ್ದಾರೆ. ಅದರ ಬಳಕೆ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಹಸಿರು ದಳದವರು ನಮ್ಮೊಂದಿಗೆ ಕೈಜೋಡಿಸಿರುವುದು ಸಂತಸದ ವಿಚಾರ ಎಂದರು. ಕಸವನ್ನು ಬೇರ್ಪಡಿಸುವ ವಿಧಾನ ಕುರಿತು ಮಾಹಿತಿ ನೀಡಿದರು.
ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಜನರೇಟ್ ಆಗುವಂತಹ ಕಸಗಳು, ಹಸಿ ಕಸ ಹಾಗೂ ಡ್ರೈ ಕಸ ಏನಿದೆ, ಈ ಕಸಗಳೆಲ್ಲವೂ ಹೋಗ್ಬಿಟ್ಟು ನಮ್ಮ ಲ್ಯಾಂಡ್ ಫಿಲ್, ಪೆರಂಬಾಡಿಯಲ್ಲಿರುವಂತಹ ಲ್ಯಾಂಡ್ ಫಿಲ್ ಏರಿಯಾಕ್ಕೆ ನಾವು ಅಲ್ಲಿಗೆ ಡಂಪ್ ಮಾಡ್ತಾ ಇದ್ದೀವಿ. ಅವುಗಳನ್ನೆಲ್ಲ ನಾವು ಬೇರೆ ಬೇರೆ ಯೂನಿಟ್ಗಳಲ್ಲಿ ಸೆಗ್ರಿಗೇಟ್ ಮಾಡುವಂತಹ ಒಂದು ಉದ್ದೇಶದಿಂದ ಮಾನ್ಯ ಶಾಸಕರು ಈಗಾಗಲೇ ಬಹಳಷ್ಟು ಮುತುವರ್ಜಿ ವಹಿಸಿಕೊಂಡು ವಿರಾಜಪೇಟೆಯಲ್ಲಿ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಹೇಳುವಂತಹ ಒಂದು ರೂಪದಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಈಗಾಗಲೇ ನಮಗೆ ಕೊಟ್ಟಿದ್ದಾರೆ. ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಈಗಾಗಲೇ ನಾವು ಟೆಂಡರ್ ಪ್ರಕ್ರಿಯೆ ಆಗಿ ಈಗಾಗಲೇ ನಾವು ಕಳೆದ ವಾರ ಚಾಲನೆಯನ್ನು ಕೊಟ್ಟಿದ್ದೇವೆ. 2 ಕೋಟಿ 76, 2 ಕೋಟಿ 56 ಲಕ್ಷದ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೇವೆ. ಈಗಾಗಲೇ ಒಂದು ವಾರದಿಂದ ಕೆಲಸ ಶುರುವಾಗಿದೆ. ಸೊ ಎಕ್ಸ್ಕವೇಟರ್ಗಳಿಂದ ಅಲ್ಲಿ ಏನು ನಮ್ಮಲ್ಲಿ ನಾವು ಆಲ್ರೆಡಿ ಡಂಪ್ ಮಾಡಿದಂಥ ವೇಸ್ಟ್ಗಳೇನಿದೆ ಅವುಗಳನ್ನೆಲ್ಲ ಸೆಗ್ರಿಗೇಟ್ ಮಾಡುವಂಥ ಕೆಲಸ ಈಗಾಗಲೇ ಶುರುವಾಗಿದೆ. ಹಾಗೆ ಕೆಲವೊಂದು ಅಲ್ಲಿ ಜನರೇಟ್ ಆಗುವಂತಹ ವೇಸ್ಟ್ಗಳು ಪ್ಲಾಸ್ಟಿಕ್ಸ್ಗಳಿರ್ಬೋದು ಹಾಗೂ ರೀಸೈಕಲ್ ಆಗುವಂತಹ ಮೆಟೀರಿಯಲ್ಸ್ಗಳೇನಿದೆ ಅವುಗಳೆಲ್ಲ ರೀಸೈಕಲ್ ಯೂನಿಟ್ಗಳಿಗೆ ಹೋಗುತ್ತೆ. ಹಾಗೆ ಕೆಲವು ಅದರಲ್ಲಿರುವಂತಹ ಪ್ರಾಡಕ್ಟ್ಸ್ಗಳೇನಿದೆ ಅವುಗಳೆಲ್ಲವೂ ಕೂಡ RDF cement ಫ್ಯಾಕ್ಟ್ರಿಗಳಿಗೆ ಹೋಗುವಂಥ ಕೆಲಸ ಆಗುತ್ತೆ. ಹಾಗೂ ಮತ್ತೆ ನಮ್ಮಲ್ಲಿ ಡಿಸಾಲ್ವ್ ಆಗುವಂತಹ, ನಮ್ಮ ನ್ಯಾಚುರಲಿ ನಮ್ಮಲ್ಲಿ ಡಿಸಾಲ್ವ್ ಆಗುವಂತಹ ವೇಸ್ಟ್ಗಳೇನಿದೆ ಅವುಗಳನ್ನ ನಾವು ಅಲ್ಲೇ ಒಂದು ಪರ್ಟಿಕ್ಯುಲರ್ ಪೋರ್ಷನ್ ಅಲ್ಲಿ ನಾವು ಅದನ್ನ ಡಿಕಂಪೋಸ್ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಹಾಗೆ ಮತ್ತೆ ಇನ್ನು ಯಾವುದು ಡಿಕಂಪೋಸಿಷನ್ ಆಗೋದೇ ಇಲ್ಲ ಅಂತ ಹೇಳುವಂಥ ಮೆಟೀರಿಯಲ್ಗಳನ್ನ ಪರ್ಟಿಕ್ಯುಲರ್ ಒಂದು ನಮ್ಮ ಲ್ಯಾಂಡ್ ಫಿಲ್ ಏರಿಯಾದಲ್ಲಿ ಒಂದು ಪರ್ಟಿಕ್ಯುಲರ್ ಸೆಗ್ರಿಗೇಟೆಡ್ ಯೂನಿಟ್ ಅಲ್ಲಿ ಅವುಗಳಿಗೆ ಅಲ್ಲಿ ಹಾಕಿ ಅದಕ್ಕೆ ಮಣ್ಣು ಹಾಕಿ ಮುಚ್ಚುವಂಥ ಕೆಲಸ ಕೂಡ ಆಗುತ್ತೆ. ಇದಿಷ್ಟು ಕೆಲಸಗಳು ನಮ್ಮಲ್ಲಿ ಈಗಾಗಲೇ ನಾವು ಶಾಸಕರ ಮುಂದಾಳತ್ವದಲ್ಲಿ ನಾವೆಲ್ಲ ಪುರಸಭೆ ಸದಸ್ಯರು ಹಾಗೂ ನಮ್ಮ ಇಲ್ಲಿನ ಪೌರ ಕಾರ್ಮಿಕರು ಹಾಗೂ ಮುಖ್ಯವಾಗಿ ನಮ್ಮ ವಿರಾಜಪೇಟೆ ಪುರಸಭೆಯ ಸ್ಟಾಫ್ಸ್ಗಳು ನಾವು ಇಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಕೈಗೆತ್ತಿಕೊಂಡಿದ್ದೇವೆ. ಈಗ ಮುಂದೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಎಲ್ಲಿಂದ ಈ ರೀತಿಯ ಕಸಗಳೆಲ್ಲ ಎಲ್ಲಿಂದ ಬರುತ್ತೆ? ಎಲ್ಲ ಬರೋದು ಹೌಸ್ ಹೋಲ್ಡ್ ಹಾಗೂ ಬಿಸ್ನೆಸ್ ಯೂನಿಟ್ಸ್ಗಳಿಂದ ಹಾಗೂ ನಮ್ಮಲ್ಲಿ ಫ್ಯಾಕ್ಟ್ರೀಸ್ಗಳೇನಿಲ್ಲ, ಆದರೂ ಇಷ್ಟೇ ನಮ್ಮ ಈ ವ್ಯಾಪ್ತಿಗಳಿಂದೆಲ್ಲ ನಮಗೆ ಕಸಗಳೆಲ್ಲ ಜನರೇಟ್ ಆಗುತ್ತೆ. ಈ ಬರುವಂಥ ಕಸಗಳನ್ನ ಆ ಬೇಸ್ ಫೌಂಡೇಶನ್ ಅಲ್ಲೇ ನಾವು ಯಾವ ರೀತಿ ಅದನ್ನ ಸೆಗ್ರಿಗೇಟ್ ಮಾಡಿ ತಗೊಂಡು ಬರಬೇಕು ನಮ್ಮ ಲ್ಯಾಂಡ್ ಫಿಲ್ ಏರಿಯಾಕ್ಕೆ ಅಂತ ಹೇಳುವಂಥದ್ದು ಟಾಸ್ಕ್. ಈ ಟಾಸ್ಕ್ ಅಲ್ಲಿ ನಾವು ಸಾಕಷ್ಟು ಶ್ರಮ ಪಟ್ಟಿದ್ದೇವೆ. ವಿರಾಜಪೇಟೆ ನಗರದ ಜನರಿಗೆ ಆದಷ್ಟು ನಾವು ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸಗಳನ್ನು ಮಾಡಿದ್ದೇವೆ. ಬಟ್ ನಮಗೆ ನಮ್ಮಲ್ಲಿ ಇರುವಂತಹ ಸ್ಟಾಫ್ ಶಾರ್ಟೇಜ್ಗಳಿದೆ ಹಾಗೂ ನಮ್ಮಲ್ಲಿರುವಂತಹ ನಮ್ಮೊಂದಿಗೆ ಕೈ ಜೋಡಿಸ್ಲಿಕ್ಕೆ ಈಗ ಹಸಿರು ದಳ ಅಂತ ಹೇಳುವಂತಹ ಒಂದು NGOಸ್ಗಳು ನಮ್ಮೊಂದಿಗೆ ಕೈ ಜೋಡಿಸಿರುವುದು ಬಹಳ ಒಂದು ಅಭಿನಂದನಾಕಾರ್ಯವಾದಂತಹ ಒಂದು ವಿಷಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು NGOಸ್ಗಳು ವಿರಾಜಪೇಟೆ ಅಂತಲ್ಲ, ಅವರು ಬೇರೆ ಬೇರೆ ಪ್ರದೇಶಗಳಲ್ಲೂ ಕೂಡ ಈ ರೀತಿಯ ಕೆಲಸಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಆದರೆ ವಿರಾಜಪೇಟೆಯನ್ನು ಅವರು ಒಂದು ಮಾದರಿ ಪುರಸಭೆಯಾಗಿ ಮಾಡುವಂಥ ದೃಷ್ಟಿಯಿಂದ ಹಾಗೂ ಶಾಸಕರ ಒಂದು ಮುಂದಾಳತ್ವದಲ್ಲಿ ಅವರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಹಾಗೆಯೇ ನಿಮ್ಮೊಂದಿಗೆ ನಾವು ಕೂಡ, ಪುರಸಭೆಯವರು ಕೂಡ ನಿಮ್ಮೊಂದಿಗೆ ಕೈ ಜೋಡಿಸಲು, ಯಾವುದೇ ಒಂದು ಕೆಲಸದಲ್ಲಿ ಕೈ ಜೋಡಿಸಲು ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ, ಒಂದು ಒಳ್ಳೆಯ ಒಂದು ಕಾನ್ಸೆಪ್ಟಿಗೆ, ಒಳ್ಳೆಯ ಒಂದು ವಿಷಯಕ್ಕೆ ನೀವು ನಮ್ಮೊಂದಿಗೆ ಕೈ ಜೋಡಿಸಿದ್ದೀರಾ.
ಈ ಸಂದರ್ಭ ಪುರಸಭೆ ಮುಖ್ಯಾಧಿಕಾರಿ ನಾಚಪ್ಪ, ಅಧಿಕಾರಿಗಳಾದ ರೀತು ಸಿಂಗ್, ಹಸಿರು ದಳದ ನಟರಾಜ್, ಮಂಗಲ್, ಪುರಸಭಾ ಉಪಾಧ್ಯಕ್ಷೆ ಫಜಿಯಾ ತಬಸುಂ, ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಕಚೇರಿಯ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು, ಸಾರ್ವಜನಿಕರು ಇದ್ದರು.